ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನಿವತ್ತು ಮೈಸೂರು, ಎಸ್, ನಮ್ಮ ಮೈಸೂರಲ್ಲಿ ಇದ್ದೀನಿ. ಹೆಮ್ಮೆಯ ಮೈಸೂರಲ್ಲಿ ಚಾಮುಂಡಿಪುರದಲ್ಲಿ ಇದ್ದೀನಿ. ಚಾಮುಂಡಿಪುರಕ್ಕೆ ಏನಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ನೋಡಿ ಅಲ್ಲಿ ಎಸ್ ಎಂ ಪಿ ಅವರ ಭೋಜನ ಪ್ರಿಯ, ಪಾರಂಪರಿಕ ರುಚಿ, ಸಾಂಪ್ರದಾಯಿಕ ಸ್ವಾದ. ಸೂಪರ್ ಅಲ್ಲ? ಟ್ಯಾಗ್ ಲೈನ್ ಚೆನ್ನಾಗಿದೆ. ಸೊ ಈ ಭೋಜನ ಪ್ರಿಯ ಆ ಏನು, ಈ ಭೋಜನ ಪ್ರಿಯದಲ್ಲಿ ಏನೇನ್ ಸಿಗತ್ತೆ, ರುಚಿ ಹೇಗಿದೆ, ಬೆಲೆ ಎಷ್ಟು, ಏನಿ ಫಸ್ಟ್ ಆಫ್ ಆಲ್ ಭೋಜನ ಪ್ರಿಯ ಏನು, ಎಲ್ಲದನ್ನು ಇವತ್ತಿನ ಎಪಿಸೋಡ್ ಅಲ್ಲಿ ತಿಳ್ಕೊಳ್ತಾ ಹೋಗೋಣ. ಆ ಸೊ ನಾನು ಮದ್ದೂರು, ಮಂಡ್ಯ, ಮೈಸೂರು ಹೀಗೆ ಬೇರೆ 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 ಊರುಗಳಲ್ಲಿರುವಂತ ವಿಶೇಷ ಅದು ಹೋಟೆಲ್ಸ್ ಆಗಿರಬಹುದು, ಅಥವಾ ಇನ್ನೇನಾದ್ರೂ ಒಂದು ಐಕ್ಯಾಚಿ ಯಾರೋ ಒಬ್ರು ಮನೇಲಿ ಏನೋ ಮಾಡ್ತಿರೋದಾಗಿರ್ಬಹುದು, ಆ ಈ ತರ ಏನಾದ್ರೂ ಒಂದು ಡಿಫ್ರೆಂಟ್ ಆಗಿರೋದು ನಿಮಗೆ ತೋರಿಸಬಹುದು ಅಂತ ಅನ್ಸಿದ್ದನ್ನೆಲ್ಲ ವಿಡಿಯೋ ಮಾಡಿ ನಿಮ್ ಮುಂದೆ ತರ್ತಾ ಇದ್ದೀನಿ. ಸೊ ನಿಮಗೆ ನನ್ನ ಈ ಪ್ರಯತ್ನ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಪ್ಲೀಸ್ ನಿಮ್ಮ ಇಷ್ಟನ ನೀವು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನನಗೆ ತೋರಿಸಿ, ಆಯ್ತಾ? ಸೊ ಹಾಗಿದ್ರೆ ಬನ್ನಿ, ಇವತ್ತು ಭೋಜನ ಪ್ರಿಯದ ಒಳಗೆ ಹೋಗಿ ಭೋಜನ ಪ್ರಿಯರು ಯಾರ್ಯಾರು, ಏನು ಭೋಜನದಲ್ಲಿ ಇದೆ ಎಲ್ಲದನ್ನು ಎಕ್ಸ್ಪ್ಲೋರ್ ಮಾಡೋಣ. ಓಕೆ, ಬನ್ನಿ. ನೋಡಿ, ಇವರು ಆಕ್ಚುಲಿ ನಾವು ಬಾಳೆ ಎಲೆನಲ್ಲಿ ಯಾಕೆ ಊಟ ಮಾಡ್ಬೇಕು, ಅದ್ರ ಮಹತ್ವ ಏನು ಅನ್ನೋದನ್ನ ನೀಟಾಗಿ ಬರ್ದು, ಜೊತೆನಲ್ಲಿ ಯಾವ್ಯಾವ ತಿನ್ನುವ ಪದಾರ್ಥಗಳಲ್ಲಿ ಯಾವ್ಯಾವ ದೇವತೆಗಳು ಇರ್ತಾರೆ ಅಂತ ಹಾಕಿದ್ದಾರೆ ನೋಡಿ, ಎಷ್ಟು ನೀಟಾಗಿ. ಬಾಳೆ ಎಲೆಯಲ್ಲಿ ದುರ್ಗಾದೇವಿ, ಉಪ್ಪಲ್ಲಿ ನಿರುರತಿ, ಚಟ್ನಿನಲ್ಲಿ ಬೃಹಸ್ಪತಿ ಮತ್ತು ಬ್ರಹ್ಮ, ಹೀಗೆ ಕೋಸಂಬರಿ ದಕ್ಷ ಪ್ರಜಾಪತಿ, ಪಲ್ಯಗಳಲ್ಲಿ ಈ ತರ ಒಂದೊಂದು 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 ಹಾಕಿದ್ದಾರೆ ನೋಡಿ. ಪಲ್ಯಗಳಲ್ಲಿ ಶೇಷದೇವರು. ವಾವ್, ಎಷ್ಟೊಂದು ಇದ್ರಲ್ಲಿ ನನಗೆ ಗೊತ್ತಿಲ್ಲ ಆಕ್ಚುಲಿ ವಿಷಯಗಳು. ನೋಡಿ ಎಷ್ಟ್ ಚೆನ್ನಾಗಿ ಎಷ್ಟೊಂದು ವಿಷಯಗಳು ತಿಳ್ಕೊಳ್ಳೋದಿರುತ್ತಲ್ವಾ. ಅಂಡ್ ಈ ದಿನದ ವಿಶೇಷ ಅಂತ ನೀಟಾಗಿ ಒಂದು ಮೆನು ಹಾಕಿದ್ದಾರೆ. ಯಾವುದಕ್ಕೂ ಈರುಳ್ಳಿ ಬೆಳ್ಳುಳ್ಳಿ ಹಾಕೋದಿಲ್ಲ. ಫುಲ್ ಮೀಲ್ಸ್ ಇನ್ನೂರ ನಲ್ವತ್ತೊಂಬತ್ತು. ಅದರಲ್ಲಿ ಇನ್ನೊಂದು ವಿಶೇಷ ಇದೆ ನೋಡಿ, ಹತ್ತು ವರ್ಷದ ಒಳಗಿನ ಮಕ್ಕಳಿಗೆ ಮತ್ತೆ ಎಂಬತ್ತು ವರ್ಷ ಮೇಲ್ಪಟ್ಟವ್ರಿಗೆ ನೂರೈವತ್ತು.
Because ಅವ್ರಿಗೆ ತಿನ್ನಕ್ಕೂ ಅಷ್ಟು ಆಗೋದಿಲ್ಲ, ಆಸ್ it is ಕಡಿಮೆ ತಿಂತಾರೆ. ಸೊ ಅವರಿಗೆ ಒಂದು ಕನ್ಸೆಷನ್ ಅಂತ ನೂರ ಐವತ್ತು. ಗುಡ್ ಅಲ್ವಾ ಸರ್? ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಮೇಡಮ್, ನನ್ನ ಹೆಸರು ಮಾಧವರಾವ್ ಅಂತ.
ನಮಸ್ತೆ ಮೇಡಮ್, ನನ್ನ ಹೆಸರು ದೀಪಾ ಮಾಧವರಾವ್.
Deepa Madhavarao, very nice sir. ಇದು ಸ್ಟಾರ್ಟ್ ಆಗಿ ಇವಾಗ ಎಷ್ಟು ದಿನ ಆಯ್ತು ಅಥವಾ ಎಷ್ಟು ತಿಂಗಳಾಯ್ತು?
ಮೇಡಮ್, ಮೊನ್ನೆ ರಾಮನವಮಿಗೆ ಒಂದು ವರ್ಷ ಕಂಪ್ಲೀಟ್ ಆಯ್ತು ನಮ್ದು ರಾಮನವಮಿಗೆ.
ರಾಮನವಮಿಗೆ. ಓ ವೆರಿ
ಆಕ್ಚುಲಿ ಲಾಸ್ಟ್ ಇಯರ್ ರಾಮನವಮಿ ನಾವು ಶುರು ಮಾಡಿದಾಗ ನನ್ನ ಬರ್ತ್ಡೇ ಅವತ್ತು.
ಹಾ
ಸೊ ನನ್ನ ಬರ್ತ್ಡೇ ರಾಮನವಮಿ ಎರಡು ಒಂದೇ ದಿನ ಬಂದಿತ್ತು ಅನ್ನೋ ಕಾನ್ಸೆಪ್ಟ್ ಅಲ್ಲಿ ಈ ಒಂದು ಇದನ್ನ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್
ಸೊ ಮೊನ್ನೆ ರಾಮನವಮಿಗೆ ಒಂದು ವರ್ಷ ವಸಂತ ತುಂಬಾ ಚೆನ್ನಾಗಿ ಸಕ್ಸಸ್ಫುಲ್ ಆಗಿ ನಡೀತು.
ವೆರಿ ನೈಸ್. ಸೊ ಯಾರ್ದು ಸರ್ ಇದು ಕಾನ್ಸೆಪ್ಟ್? ಫಸ್ಟ್ ಈ ತರ ಒಂದು ಭೋಜನಾಲಯ ಮಾಡೋಣ ಮುಂದೆ ಅಂತ ಯಾರು ಅನ್ಕೊಂಡಿದ್ದು? Because ಇದು ನಿಮ್ಮ ಮನೆ ಅಲ್ವಾ?
ಹೌದು
ಹೌದು ಮೇಡಮ್,
ಹಾ, ನಿಮ್ ಮನೆ ಮುಂದೆ ಇರೋ ಜಾಗನ ಯುಟಿಲೈಸ್ ಮಾಡ್ತಾ ಇದ್ದೀರಾ
ಹೌದು
ಹೌದು.
ನೀವು. ಹಾ
ಹೌದು ಹೌದು. ನಾವು ಆಕ್ಚುಲಿ
ಅಂದ್ರೆ ಕೇಟರಿಂಗ್ ಬಂದು ಲಾಸ್ಟ್ ತರ್ಟಿ ಇಯರ್ಸ್ ಇಂದ ಇದೆ madam.
ಹ್ಮ್
S M P caterers ಅಂತ ಮೈಸೂರಲ್ಲಿ ನಾವು ಅದನ್ನ ರನ್ ಮಾಡ್ತಾ ಇದೀವಿ.
ಹ್ಮ್
ಇದು ಮಾಡ್ಬೇಕು ಅಂತ ಯಾಕಂದ್ರೆ ಈಗಂತೂ ರೋಡಲ್ಲಿ ಹತ್ತರಿಂದ ಹದಿನೈದು ಹೋಟ್ಲ್ಗಳು ಸಿಕ್ಕತ್ತೆ ಮೇಡಮ್.
ಹೌದು.
ಹೋಟ್ಲು ಎಲ್ಲರೂ ಮಾಡ್ತಾರೆ. ಸೊ ಯಾರು ಮಾಡಿಲ್ದಿರೋದು ಒಂದು ಯುನಿಕ್, ಜನ ಹುಡುಕೊಂಡ್ ಬರ್ಬೇಕು ನಮ್ಮ ಹೋಟ್ಲಿಗೆ ಅನ್ನೋದು ಇವರಿಗೆ ಬಹಳ ಆಸೆ ಇತ್ತು. ಸೊ ನಮ್ಮ ಹೋಟ್ಲಲ್ಲಿ ವಿಶೇಷ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲ.
ಹಾ
ಈರುಳ್ಳಿ ಬೆಳ್ಳುಳ್ಳಿ ಇಲ್ಲರದೇ ಮೇಜರ್ ನಮ್ದು ಅಟ್ರಾಕ್ಷನ್. ಮತ್ತೆ ಬಾಣ್ಲೆ ಅಕ್ಕಿ ರೊಟ್ಟಿ. ನಿಮ್ಗೆ ರೊಟ್ಟಿ ತಿಂದಿರ್ತೀರಾ ಹೋಟ್ಲ್ಗಳಲ್ಲಿ, ಜೋಳದ ರೊಟ್ಟಿ ತಿಂತೀರಾ, ಯೂಶುವಲ್ ಆಗಿ ಪೂರಿ ಚಪಾತಿ ಇಂಥದ್ದೆಲ್ಲ.
ಹಾ
ಬಾಣ್ಲೆ ಅಕ್ಕಿ ರೊಟ್ಟಿ ನಿಮ್ಗೆ ಎಲ್ಲೂ ಸಿಕ್ಕದಿಲ್ಲ.
ಇಲ್ಲ ಅಂದ್ರೆ ಬಾಂಡ್ಲೆ ಅಕ್ಕಿ ರೊಟ್ಟಿ ಮಾಡ್ಕೊಡೋದು ಒಂದ್ ಕಲೆ ಅದು. ಆಕ್ಚುಲಿ ಮನೆಗಳಲ್ಲಿ ಮಾಡ್ತಾರೆ, ಬಟ್ ಹೊರಗಡೆ ಜನಗಳ ಕೇಟರ್ ಮಾಡೋದು ತುಂಬಾ ಕಷ್ಟ ಆಗತ್ತೆ.
ಖಂಡಿತ. ಹಾ, ಯಾಕಂದ್ರೆ ಜನ ಯಾವ ಲೆವೆಲ್ ಪಬ್ಲಿಕ್ ಬರುತ್ತೆ ಅಂತಂದ್ರೆ ಅಷ್ಟು ಜನಕ್ಕೂ ಬಾಣ್ಲೆಲ್ ಮಾಡ್ಕೊಳ್ಳೋದೇ ನಮ್ಮ ಹೋಟ್ಲಲ್ ವಿಶೇಷ.
ಹೌದು, ಸೂಪರ್. ಯಾಕಂದ್ರೆ ರೊಟ್ಟಿ ಏನಾಗತ್ತೆ ಅಂದ್ರೆ ಸಾಮಾನ್ಯವಾಗಿ ಹೊರಗಡೆ ಸಿಗೋ ರೊಟ್ಟಿಗಳೆಲ್ಲ ತೆಳ್ಳಗೆ ಒಂಥರ ಪೇಪರ್ ತರ ಇದಾಗ್ಬಿಡುತ್ತೆ, ಬಟ್ ಬಾಂಡ್ಲೇಲಿ ಆ ತರ ತಟ್ಟಿದ್ರೆ ಆಗೋದಿಲ್ಲ.
ಹೇಳೋದೇ ಇಲ್ಲ, ಹರಿದೋಗ್ಬಿಡುತ್ತೆ.
ಹಾ ಹಾ ಸೊ ತುಂಬಾ ವೆರೈಟಿ ಅಕ್ಕಿ ರೊಟ್ಟಿಗಳು ಸಿಗತ್ತೆ ನಿಮ್ ಹತ್ರ ಅಂತ ಕೇಳಿದೀನಿ ನಾನು.
ಹಾಗಾಗಿ ಬಟ್ ನಮ್ಮ ರೊಟ್ಟಿ ಹೇಳೋದಿಲ್ಲ. ಹೌದು ಮೇಡಮ್, ನಮ್ಮಲ್ಲಿ ಒಂದು ಅರವತ್ತರಿಂದ ಎಪ್ಪತ್ತು ವೆರೈಟಿ ರೊಟ್ಟಿಗಳು ಮಾಡ್ತೀವಿ.
ಎಷ್ಟು? ಓಕೆ,
ಅಕ್ಕಿ ಪ್ಲಸ್ ರಾಗಿ ಪ್ಲಸ್ ಸಿರಿಧಾನ್ಯ. ಈಗೆಲ್ಲರೂ ಆರೋಗ್ಯ ಇದ್ರ ತುಂಬಾ ನಾಲೆಡ್ಜ್ ಬೆಳೆಸ್ಕೊಂಡಿದ್ದಾರೆ.
ಸಿರಿಧಾನ್ಯಗಳು. ಹೌದು.
ಅವತ್ತು ಅನ್ನ ತಿನ್ನಲ್ಲ, ಸೊ ಹಾಗಾಗಿ ಸಿರಿಧಾನ್ಯ ಎಲ್ಲ ಯೂಸ್ ಮಾಡ್ತಿದ್ದಾರೆ. ಸೊ ಆ ಸಿರಿಧಾನ್ಯ ಸಿರಿಧಾನ್ಯಗಳಲ್ಲೂ ರೊಟ್ಟಿ ಮಾಡ್ತೀವಿ.
ಸೊ ಸಿರಿಧಾನ್ಯಗಳಲ್ಲೂ ಮಾಡ್ತಿದ್ದೀರಾ? ಹ್ಮ್
ಒಂದೊಂದು ಐಟಮ್ ಅಲ್ಲೂ ಕೂಡ ನಾವು ಅರೌಂಡ್ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ವೆರೈಟಿ ಆ ತರ ಮಾಡ್ತೀವಿ. ಅಕ್ಕಿ ರಾಗಿ ಜಾಯಿಂಟ್ ರೊಟ್ಟಿಗಳು, ಮತ್ತೆ ತಿರಂಗ ರೊಟ್ಟಿ ಅಂತ ಅಕ್ಕಿ ರಾಗಿ ಸಿರಿಧಾನ್ಯ ಮೂರು ಆಂಗಲ್ ಅಲ್ಲೂ ಕೂಡ ಬರೋ ತರ ಒಂದು ರೊಟ್ಟಿ ಮಾಡ್ತೀವಿ.
ಓ ಸೂಪರ್. ಹಾ,
ಸೊ ಮಕ್ಳಿಗೆ ಇಷ್ಟ ಆಗುವಂತ ಐಸ್ ಕ್ರೀಮ್ ರೊಟ್ಟಿಗಳು ಮಾಡ್ತೀವಿ, ಚಾಕ್ಲೇಟ್ ರೊಟ್ಟಿ ಮಾಡ್ತೀವಿ, ಟೂಟಿ ಫ್ರೂಟಿ ರೊಟ್ಟಿ ಅಂತ ಹೇಳಿದ್ರೆ.
ಇದನ್ ಕೇಳಿದ್ರೆ ನನ್ ಮಗನಿಗೆ ಫುಲ್ ಖುಷಿಯಾಗಿ ಹೋಗಿರುತ್ತೆ ಮೋಸ್ಟ್ಲಿ. ಟೈಮಿಂಗ್ಸ್ ಏನಿಲ್ಲಿದು?
ಮೇಡಮ್, ನಮ್ದು ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆ ತನಕ ಊಟದ ರೊಟ್ಟಿ, ಊಟ ಪಕ್ಕ ಪಕ್ಕ ಊಟ.
ಮಧ್ಯಾಹ್ನದ ಊಟ.
ನಮ್ದು ತಿಂಡಿ ಸಿಗಲ್ಲ ನಮ್ಮಲ್ಲಿ.
ಹ್ಮ್ ಬೆಳಗ್ಗೆ ಏನು ಇರಲ್ಲ.
ನಮ್ಮ ಹೋಟ್ಲ್ ಓಪನ್ ಆಗೋದೇ ಹನ್ನೆರಡು ಗಂಟೆಗೆ, ಮತ್ತೆ ಸಂಜೆ ಆರೂವರೆಯಿಂದ ರಾತ್ರಿ ಹತ್ತು ಗಂಟೆ ತನಕ ಊಟ ಮಾಡೋ ಊಟ ಇರುತ್ತೆ.
ಹಾ,
ರೊಟ್ಟಿಗಳು ಬರೀ ರೊಟ್ಟಿಗಳು, ಅದು ಆ ಬರೀ ರೊಟ್ಟಿ.
ಓ ಓ ಸಾಯಂಕಾಲದ ಹೊತ್ತು ಬರೀ ಬೇಕಾದ್ರೆ ರೊಟ್ಟಿಗಳು ತಗೋಬಹುದಾ ಹೋದ್ರೆ?
ಮಧ್ಯಾಹ್ನದ ಹೊತ್ತು ಊಟದಲ್ಲೇ ನಮ್ಮ ಅಕ್ಕಿ ರೊಟ್ಟಿ ಇರುತ್ತೆ.
ಓಕೆ. ಆ ಸಾಯಂಕಾಲದ ಹೊತ್ತು ಲೈಟ್ ಆಗಿ ಬೇಕು ಅನ್ನೋರು ಬರೀ ಅಕ್ಕಿ ರೊಟ್ಟಿ ತಗೋಬಹುದು.
ಹಾ, ಬರೀ ರೊಟ್ಟಿ ತಿಂತಾರೆ.
Very nice sir. So all the very best ದಂಪತಿಗಳಿಬ್ಬರಿಗೂ.
Thank you very much madam.
ಸರಿ sir, once again all the very best.
Thank you
Thank you madam, thank you
So ನಾವು ಕಾಯ್ತಾ ಇದೀವಿ ಇವಾಗ ಭೋಜನ
madam, thank you.
so ಬಹಳ ಖುಷಿ ಆಯ್ತು.
ಮಾಡೋದಕ್ಕೆ. ನೋಡೋಣ. Thank you thank you.
Please, ಬಹಳ ಖುಷಿ ಆಯ್ತು ನೀವು ಬಂದಿದ್ದು. ಪ್ಲೀಸ್ ಬನ್ನಿ.
Okay, ಆಲಾಪ್ಗೋಸ್ಕರ ಸ್ಪೆಷಲ್ ಆಗಿ ಚಾಕ್ಲೇಟ್ ರೊಟ್ಟಿನ ಮಾಡ್ಕೊಟ್ಟಿದ್ದಾರೆ. ಇದು ಮಕ್ಕಳಿಗೆ ಇಲ್ಲಿ ಸಿಗುವಂತದ್ದು. ಸಂಜೆ ಹೊತ್ತು ಬಂದ್ರೆ ನಿಮ್ಗೆ ವೆರೈಟಿ ವೆರೈಟಿ ರೊಟ್ಟಿ ಸಿಗತ್ತೆ.
ಐಸ್ ಕ್ರೀಮ್ ರೊಟ್ಟಿ.
Correct, with ice cream. ಅಬ್ಬಬ್ಬಬ್ಬಬ್ಬ, ನೆಂಚ್ಕೊಳಕ್ಕೆ ಚಟ್ನಿ ಬದಲಿಗೆ ಐಸ್ ಕ್ರೀಮ್. ಹ್ಮ್ ಇಡಲಿ. ಹ್ಮ್ ಸೊ
ಅಯ್ಯೋ,
ಈಗ ಮೈ ಕೈ ಬಾಯಿ ಎಲ್ಲ ಚಾಕ್ಲೇಟ್ ಸಾಸ್ ಮೆತ್ಕೊಂಡು ಅಲ್ವೇನಾ?
ಆ ಹೌದು.
ಚಾಕ್ಲೇಟ್ ಸಾಸು, ಚೋಕೋ ಚಿಪ್ಸ್ ಎಲ್ಲ ಹಾಕಿದ್ದಾರೆ. ವೆನಿಲಾ ಐಸ್ ಕ್ರೀಮ್ಗೆ ಚೋಕೋ ಚಿಪ್ಸ್ ಹಾಕೊಟ್ಟಿದ್ದಾರೆ. ಮಿಲ್ಕ್ ಚಾಕ್ಲೇಟು ಮತ್ತೆ ವೈಟ್ ಚಾಕ್ಲೇಟ್ ಎರಡೂನು ಇದೆ. ಹ್ಮ್ ತಿನ್ನು,
ಹ್ಮ್ ಸಕಾಲ.
ಚೆನ್ನಾಗಿದ್ಯಾ? ನಾನು ಯಾವತ್ತು ರೊಟ್ಟಿನ ಮನೇಲಿ ಮಾಡ್ತೀವಿ, ಬಟ್ ಈ ತರ ಯಾವತ್ತೂ ಮಾಡಿರ್ಲಿಲ್ಲ ನಾನು. ಆ ಥಾಟು ಬಂದಿರ್ಲಿಲ್ಲ ನನಗೆ. ಏನು ಚೋಕೋ ಚಾಕ್ಲೇಟ್ ಸಾಸ್ ಹಾಕ್ಬಿಟ್ಟು ಐಸ್ ಕ್ರೀಮ್ ಜೊತೆ ಕೊಡ್ಬೇಕು ಅನ್ನೋದು ಮಕ್ಕಳಿಗೋಸ್ಕರ ಒಳ್ಳೆ ಥಾಟ್ ಇದು. ಬರೀ ರೊಟ್ಟಿ ತಿನ್ ನೋಡು, ಚೆನ್ನಾಗಿದ್ಯಾ?
ಹೆಂಗಂದ್ರೆ ಇದು ಹೆಂಗಂದ್ರೆ ರೊಟ್ಟಿ ಇದೆಯಲ್ಲ, ಅದನ್ನ ಚಾಕ್ಲೇಟ್ ಸಾಸ್ ಹಾಕೊಂಡಿರೋದ್ರಿಂದ ಬಿಸಿ ಇರುತ್ತೆ, ಐಸ್ ಕ್ರೀಮ್ ತಣ್ಣಗಿರುತ್ತೆ. It's like something like hot chocolate fudge but healthier.
O hot chocolate fudge ತರ ಇವನಿಗೆ. ಸೂಪರ್. ನನಗೆ I am not a very big fan of chocolate ಅಥವಾ ಐಸ್ ಕ್ರೀಮು, ಸೊ ಪರವಾಗಿಲ್ಲ. ರೊಟ್ಟಿಗಳೆಲ್ಲ ನಾನ್ ನೋಡಿದ ಹಾಗೆ ಅರವತ್ತು ರೂಪಾಯಿ, ಎಂಬತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ ಈ ತರ ರೇಂಜ್ಗಳಲ್ಲಿತ್ತು. ಆ ಊಟ ಇನ್ನೂರ ಐವತ್ತು ಗೊತ್ತಿದೆ ನಿಮಗೆ. ಅದೇ ಹತ್ತು ವರ್ಷದ ಒಳಗೆ, ಎಂಬತ್ತು ವರ್ಷದ ಮೇಲೆ ಆದ್ರೆ ನೂರೈವತ್ತು. ನನ್ನ ಎಲೆ ಭೋಜನಕ್ಕೆ ರೆಡಿ ಆಗ್ತಾ ಇದೆ. ಸಾಕಷ್ಟು ಜನ ಬಂದಿದ್ದಾರೆ. ವೀಕೆಂಡ್ ಬೇರೆ ನಾವು ಬಂದಿರೋದು. ಒಂದಷ್ಟು ಜನ ದೊಡ್ಡ ದೊಡ್ಡ ಫ್ಯಾಮಿಲಿ ಫುಲ್ ಫುಲ್ ಬಂದಿದ್ದಾರೆ, ಫ್ಯಾಮಿಲಿ ಗ್ಯಾಂಗ್ಸ್. ಸೊ ಒಂದೇ ಒಂದ್ ಏನಂದ್ರೆ ಇಲ್ಲಿ ಹೊರಗಡೆ ಕೂತಿರೋದ್ರಿಂದ ಹೊಗೆ, ರೊಟ್ಟಿದು ಹೊಗೆ ಫುಲ್ ಓಪನ್ ಇದೆ, ಆದ್ರೂ ರೊಟ್ಟಿ ಹೊಗೆ ಸುತ್ಕೊಳ್ತಾ ಇದೆ.
ಓಪನ್ ಆಗಿದ್ರು ವೆಂಟಿಲೇಷನ್.
ಮೇ ಬಿ ಫ್ಯಾನ್ಸ್ ಆನ್ ಆಗಿದೆಯಲ್ಲ, ಅದಕ್ಕೆ ಇಲ್ಲೇ ಹೊಗೆ ಸುತ್ತಾ ಇದೆ. ಕಣ್ಣು ಒಂದ್ ಸ್ವಲ್ಪ ಉರಿದಂಗ ಆಗ್ತಾ ಇದೆ. ಬಟ್ ಫ್ಯಾನ್ ಆಫ್ ಮಾಡ್ಬಿಟ್ರೆ ಅಂತೂ ಕೂತ್ಕೊಳಕ್ಕಾಗಲ್ಲ, ಶೆಕೆ ಆಗ್ಬಿಡತ್ತೆ ತುಂಬಾ. ಏನದು?
ಪಾಯಸ.
ಪಾಯಸ. ಏನ್ ಪಾಯಸ ಇವತ್ತು?
ಬಾರ್ಲಕ್ಕಿ ಮತ್ತೆ ಶಾವಿಗೆ.
ಹಾ, ದಿನ ಬೇರೆ ಬೇರೆ ಪಾಯಸ ಇರುತ್ತಾ? ಅದೇ ಪಾಯಸನ?
ಬೇರೆ.
ಬೇರೆ ಬೇರೆ ಪಾಯಸ. ಇದೇನು?
ಹುಣಸೆಕಾಯಿ ತೊಕ್ಕು.
ಇಂಚೂರು ಹುಣಸೆಕಾಯಿ ತೊಕ್ಕು is one of my favourite. Prashant ಅಲ್ಲಿಂದ ನಂಗೆ ಸನ್ನೆ ಮಾಡ್ತಾ ಇದಾರೆ, ಊಟ ತಿನ್ನಕ್ ಸ್ಟಾರ್ಟ್ ಮಾಡ್ಬೇಡ, ನನಗ್ ಫೋಟೋ ಬೇಕು, ನನಗ್ ಫೋಟೋ ಬೇಕು ಅಂತ. <laughs> ನೀವು ನನಗೆ ತುಂಬಾ ಪ್ರಶ್ನೆಗಳನ್ನ ಕೇಳ್ತಾ ಇರ್ತೀರಾ, ಏನು ನೀವು ಒಬ್ರೇ ಊಟ ಮಾಡ್ತೀರಾ, ಪ್ರಶಾಂತ್ ಊಟ ಮಾಡಲ್ವಾ ಅಂತ, ಅಥವಾ ಯಾಕೆ ಅವ್ರು ಊಟ ಮಾಡಲ್ಲ, ಈ ತರ ಎಲ್ಲ ನಿಮ್ಗೆ ಡೌಟ್ಸ್ ಇರುತ್ತಲ್ವಾ. ನೋಡಿ, ಕೋಸಂಬರಿ, ಕೋಸಂಬರಿ, ತೊಂಡೆಕಾಯಿ ಪಲ್ಯ, ಕೋಸ್ ಪಲ್ಯ ನನ್ನ ಫೇವ್ರೇಟ್. ಇನ್ನೊಂಚೂರು ಹಾ ಕೋಸ್ ಪಲ್ಯ. ಸೊ ಈ ಪ್ರಶ್ನೆಗಳಿಗೆಲ್ಲ ಉತ್ತರ ಒಂದೇ ಪ್ರಶಾಂತ್. ಏನಂದ್ರೆ ಅವರೇ ಕ್ಯಾಮ್ರಾ ಮುಂದೆ ನಾ ಬರಲ್ಲ, ಆ ಊಟ ಮಾಡದೆ ಅಂತೂ ಇರಲ್ಲ ಅವರು, ಖಂಡಿತವಾಗ್ಲೂ ಊಟ ಮಾಡ್ತಾರೆ.
ಓಕೆ, ಸೊ ರೊಟ್ಟಿ ಬಂತು, ಬಿಸಿ ಬಿಸಿ ಸಬ್ಸಿಗೆ ಸೊಪ್ಪು, ಕ್ಯಾರೆಟ್ ಎಲ್ಲ ಹಾಕಿರುವಂತ ಅಕ್ಕಿ ರೊಟ್ಟಿ.
ಪುಡಿನೂ ಹಾಕಿದ್ದಾರೆ ನೋಡಿ.
ಮೇಲ್ಗಡೆ ಹಾ ಪುಡಿ ಹಾಕಿದ್ದಾರೆ, ಹಾ ಹಾಕಿ ಎಣ್ಣೆ ಬದನೆಕಾಯಿ. Nice nice. Okay, ರೊಟ್ಟಿ ಮುರಿಯೋಣ. ಬಿಸಿ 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 ಅಕ್ಕಿ ರೊಟ್ಟಿ. ಹಾ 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 ಬಾಯಲ್ಲಿ ನೀರು ಬರ್ತಾ ಇದೆ ನಂಗೆ. ಸ್ಟ್ರೇಟ್ ಬರೀ ವಿತ್ ಪುಡಿ. ಹ್ಮ್ ಚಟ್ನಿ ಪುಡಿ ನಿಂಗೆ ತುಂಬಾ ಇಷ್ಟ ಆಗುತ್ತೆ, ಸ್ವೀಟ್ ಮೇಲಿದೆ. ಹಾ ಹಾ ಅದು ಬೇಡ, ಅದು ಖಾರ ಬುಂದಿ ಮತ್ತೆ ಫ್ರೈ ಅಂಸು. ಇವರು ಸಬ್ಸಿಗೆ ಸೊಪ್ಪು ಒಳಗ್ ಹಾಕಿರೋದ್ರ ಜೊತೆಗೆ ಮೇಲೂ ಒಂದ್ ಸ್ವಲ್ಪ ಸೊಪ್ಪನ್ನ ಹಾಕಿದಾರೆ ನೋಡಿ,
ಹ್ಮ್
ನಾನು ಕೊತ್ತಂಬರಿ ಅನ್ಕೊಂಡೆ ಆಕ್ಚುಲಿ ಅದನ್ನ,
ಹಸಿ ಸೊಪ್ಪು ಇಲ್ಲ, ಸಬ್ಸಿಗೆ ಸೊಪ್ಪು. ಇದು ಚಟ್ನಿ ಪುಡಿ ಸ್ವೀಟ್ ಮೇಲಿದೆ, ಸೊ ಸಕ್ಕತ್ತಾಗಿದೆ. ನಂಗೆ ಹಿಂಗೆ ತಿನ್ಬೇಡ ಅನ್ಸ್ತಾ ಇದೆ ಇದ್ರ ಜೊತೆ ಬದಲು ಒಂದು ಆಮ್ಲೆಟು. ಹ್ಮ್
ಬಟ್ ಚಟ್ನಿ ಪುಡಿ ಕೊಡು.
ಆಕ್ಚುಲಿ ಶೇರಿಂಗ್ ಅಲೌಡ್ ಇಲ್ಲ, ಬಟ್ ಇವನು ಆಲ್ರೆಡಿ ಒಂದು ರೊಟ್ಟಿ ತಿನ್ನೋದ್ರಿಂದ
ಅನ್ಲಿಮಿಟೆಡ್ ಮೀಲ್ಸ್ ಅದು.
ಅನ್ಸುತ್ತೆ, ಯಾಕಂದ್ರೆ ಫುಲ್ ಮೀಲ್ಸ್ ನೋಡಿ, ಸೊ ಮೋಸ್ಟ್ಲಿ ಅನ್ಲಿಮಿಟೆಡ್.
ಹ್ಮ್
ಈಗ ಎಣ್ಣೆ ಬದನೆಕಾಯಿ ಜೊತೆ ಟೇಸ್ಟ್ ಮಾಡ್ತಾ ಇದ್ದೀನಿ. ನನ್ನ ಫೇವ್ರೇಟ್ ಇದು. ಇವರಿಬ್ಬರಿಗೂ ಬದನೆಕಾಯಿ ಅಷ್ಟಕ್ಕಷ್ಟೇ. ಹ್ಮ್ ಚೆನ್ನಾಗಿ ಎಣ್ಣೆ ಬದನೆಕಾಯಿ ಸಖತ್ತಾದ. ಇದು ಬಂದು S M P Bhojanalaya, Bhojana Priya, sorry S M P Bhojana Priya. ನೀವು ಡೈರೆಕ್ಟ್ ಆಗಿ ಗೂಗಲ್ ಮ್ಯಾಪ್ ಅಲ್ಲಿ ಹಾಕೊಂಡು ಬರಬಹುದು. ನಾವು ಡೈರೆಕ್ಟ್ ಆಗಿ ಗೂಗಲ್ ಮ್ಯಾಪ್ ಅಲ್ಲಿ ಹಾಕೊಂಡೇ ಬಂದಿದ್ದು, ಡೈರೆಕ್ಟ್ ಆಗಿ ಇಲ್ಲಿ ಕರ್ಕೊಂಡ್ ಬಂತು. ಮಧ್ಯಾಹ್ನ ಹನ್ನೆರಡರಿಂದ ನಾಲ್ಕು ಗಂಟೆ ತನಕ ಊಟ ಇರುತ್ತೆ. ಮತ್ತೆ ಸಂಜೆ ನಿಮಗೆ ರೊಟ್ಟಿ ಸಿಗುತ್ತೆ. ಊಟ ಬೇಕು ಅಂತ ನೀವು ಮುಂಚೆನೆ ಹೇಳಿದ್ರೆ ಊಟಕ್ಕೆ ವ್ಯವಸ್ಥೆ ಮಾಡಿರ್ತಾರೆ. ಬಟ್ ಮುಂಚಿತವಾಗಿ ಹೇಳ್ಬೇಕು, ಒಂದ್ ಐದು ಗಂಟೆ ಒಳಗ್ ಬಂದು ನಾವ್ ಇಷ್ಟು ಜನ ಊಟಕ್ಕೆ ಬರ್ತೀವಿ ರಾತ್ರಿ ಅಂತ ಹೇಳಿದ್ರೆ ಅದಕ್ಕೆ ವ್ಯವಸ್ಥೆ ಮಾಡ್ತಾರೆ. ಯಾವ್ದಾದ್ರು ಪಲ್ಯ ಜೊತೆ ತಿನ್ನೋಣ, ತೊಂಡೆಕಾಯಿ ಪಲ್ಯ ಟ್ರೈ ಮಾಡೋಣ. ಚೆನ್ನಾಗಿ ತೊಂಡೆಕಾಯಿ ಪಲ್ಯ ಬಾಡಿಸಿ ಹಚ್ಕಾರದ ಪುಡಿನ ವಾಂಗಿಬಾತ್ ಪುಡಿನ ಗೊತ್ತಿಲ್ಲ ಹಾಕಿ ಪಲ್ಯ ಮಾಡಿದಾರೆ, ಚೆನ್ನಾಗಿದೆ.
ಈರುಳ್ಳಿ ಬೆಳ್ಳುಳ್ಳಿ ಇಲ್ದಿರೋದು ಗೊತ್ತಾಗತ್ತಾ?
ಸ್ವೀಟ್ ಕಾರ್ನ್ ಕೋಸಂಬರಿ ತಿಂತಾ ಇದೀನಿ. ಚೆನ್ನಾಗಿ ಸ್ವೀಟ್ ಕಾರ್ನ್ ಬೇಯಿಸಿ ಇಲ್ಲಿ ನೋಡಿ ಕಾಯಿ ತುರಿ ಹಾಕಿದ್ದಾರೆ, ಸೂಪರ್ ಆಗಿ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು.
ಹ್ಮ್ ಹ್ಮ್ ಈರುಳ್ಳಿ ಬೆಳ್ಳುಳ್ಳಿ ಯಾವ್ದ್ರಲ್ಲೂ ಇಲ್ಲ.
ಹುಣ್ಸೆಕಾಯಿ ತೊಕ್ ಟೇಸ್ಟ್ ಮಾಡು ಅದ್ರ ಜೊತೆ.
ತಗೋ,
ನೀನ್ ಟೇಸ್ಟ್ ಮಾಡಿ, ನೀನ್ ಟೇಸ್ಟ್ ಮಾಡಿ, ನಿನ್ ಫೇವ್ರೇಟ್ ಅಲ್ವಾ?
ನಂಗೆ ನಿಂಗೂ ಇಷ್ಟನಾ?
ಇಷ್ಟಪಟ್ಟು ನಿನ್ ಫೇವ್ರೇಟ್ ಅಲ್ವಾ?
ತಗೋ ಹುಣ್ಸೆಕಾಯಿ ತೊಕ್ಕು. ಚೆನ್ನಾಗ್ಯಾ
ಹುಳಿ ಹುಳಿಯಾಗಿ ಸಕ್ಕತ್ತಾಗಿದೆ. ಸೂಪರ್ ಮ್ಯಾಚ್ ವಿತ್ ರೊಟ್ಟಿ.
ರೊಟ್ಟಿನ? ಹ್ಮ್ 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 ಸಕ್ಕತ್ತಾಗಿದೆ ಹುಣ್ಸೆಕಾಯಿ ತೊಕ್ಕು ಜೊತೆ. ನಾನು ಬರೀ ಅಕ್ಕಿ ರೊಟ್ಟಿಲ ಊಟ ಮಾಡ್ಬಿಡ್ತೀನಿ ಆಕ್ಚುಲಿ. ನಂಗೂ ಅಕ್ಕಿ ರೊಟ್ಟಿ ಫೇವ್ರೇಟು. ಕೋಸಂಬರಿ ಎಷ್ಟು ಚೆನ್ನಾಗಿದೆ ಗೊತ್ತಾ ಸ್ವೀಟ್ ಕಾರ್ನ್ದು ನೋಡು. Sweet corn full juicy juicy ಆಗಿ ಸಖತ್ತಾಗಿದೆ. ಬೇಯಿಸಿರೋ ಸ್ವೀಟ್ ಕಾರ್ನ್ಗೆ ಬರೀ ಕಾಯಿ ತುರಿ, ಉಪ್ಪು, ಕೊತ್ತಂಬರಿ ಸೊಪ್ಪು ಇಷ್ಟೇ, ಖಾರ ಏನು ಹಾಕದಂಗೆ ಇಲ್ಲ. ಎಷ್ಟು ಚೆನ್ನಾಗಿದೆ ಗೊತ್ತಾ, ರುಚಿಯಾಗಿದೆ. ಒಂದು ಊಟಕ್ಕೆ ಒಂದನ ಬರೋದು ರೊಟ್ಟಿ ಹಾಕಿದಾರ ಅನ್ನೋದು.
ರೊಟ್ಟಿ ಒಂದೇ, ಏನ್ ಹಾಕಿಲ್ಲ, ಅನ್ಲಿಮಿಟೆಡ್.
ಹೌದಾ, ಕೇಳ್ತೀನಿ
ಇನ್ನು ಏನೇನು ಬರುತ್ತೆ ಅಂತಲ್ಲ
ಅದೆಲ್ಲ ಬೇಡ. ಇದು ಊಟದಲ್ಲಿ ಹೇಗೆ ರೊಟ್ಟಿ ಅನ್ಲಿಮಿಟೆಡ್ ಅಥವಾ ಒಂದ್ ರೊಟ್ಟಿನ? ಒಂದ್ ಊಟಕ್ಕೆ ಇನ್ನೊಂದು ರೊಟ್ಟಿ ಸಿಗುತ್ತಾ? ಹಾ, thanks.
ಪುಡಿ ಒಂಚೂರು ಜಾಸ್ತಿ ಹಾಕಿ ಹೇಳು, ಪುಡಿ ಒಂಚೂರು ಜಾಸ್ತಿ ಹಾಕಕ್ಕೆ ಹೇಳು,
ಇನ್ನೊಂದು ರೊಟ್ಟಿ ಸಿಗುತ್ತೆ. ಏನ್ ಬೇಕಂತ ಹೋಗಿ ಹೇಳ್ಬಿಡ್ಬೋದು, ಹೇಳ್ಬಿಡ್ಬೋದು. ಹ್ಮ್ ಕೋಸ್ ಪಲ್ಯನೂ ಅಷ್ಟೇ ಚೆನ್ನಾಗಿ ಬೇಯಿಸಿದ್ರು ಕೋಸ ಫುಲ್ ಪಿತ್ ಪಿತ್ತ ಅಲ್ಲ,
ರೊಟ್ಟಿಗೆ ಒಂಚೂರು ಪುಡಿ ಜಾಸ್ತಿ ಹಾಕಿ.
ರೊಟ್ಟಿ ವಿತ್ ಎಕ್ಸ್ಟ್ರಾ ಚಟ್ನಿ.
ಹದವಾಗಿ ಬೇಯಿಸಿ ಒಗ್ಗರಣೆ ಕೊಟ್ಟು ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಹಸಿಮೆಣಸಿನ್ಕಾಯಿ ಒಗ್ಗರಣೆ ಕೊಟ್ಟು ಮತ್ತೆ ಕಾಯಿ ತುರಿ ಹಾಕಿ ಕೊತ್ತಂಬರಿ ಸೊಪ್ಪು ಹಾಕಿದ್ದಾರೆ. ಸಖತ್ತಾಗಿದೆ. ಹ್ಮ್ Bojana Priya. ಚಿತ್ರಾನ್ನ ಇದೆಯಾ? ಹಾ,
ಹ್ಮ್
ಚಿತ್ರಾನ್ನ
ಹಾಕಿಲ್ಲ ಅಲ್ಲ
ಮರ್ತು ಬಿಟ್ಟಿದ್ದಾರೆ ಅನ್ಸುತ್ತೆ.
ಸಾಂಬಾರ್.
ಹ್ಞೂ, ನಿಮಿಷ ನಿಮಿಷ, ಇಷ್ಟೊಂದು ಬೇಡ. ಹಾ ಸಾಕು. ಬೆಂಡೆಕಾಯಿ ಹುಳಿ ನೋಡಿ, ಬೆಂಡೆಕಾಯಿ ಹುಳಿನೂ ನನಗಿಷ್ಟ, ಪ್ರಶಾಂತ್ಗೆ ಇಷ್ಟ ಇಲ್ಲ. ಇನ್ನು ಅಕ್ಕಿ ರೊಟ್ಟಿ.
ಬೇಕಾ ಹಾಕು ಕೇಳ್ಬಿಟ್ಟು ಅಣ್ಣನ ಹುಳಿ
ಹ್ಮ್ ನಮ್ಮನೆ ಹುಳಿ ತರಾನೇ ಇದೆ ನಂಗೆ. ನಮ್ಮ ಮನೆಗಳಲ್ಲಿ ನಾವು ಹುಳಿ ತಿಂದ್ರೆ ಹೆಂಗಿರುತ್ತೆ, ಸೇಮ್ ಮನೆ ಊಟ ತರನೇ ಅನ್ಸ್ತದೆ. ಉಪ್ಪು ಖಾರ ಎಲ್ಲ ಹದವಾಗಿದೆ.
ನಂಗೇನೋ ಬೇರೆ ಕೊಟ್ಟಿದ್ದಾರೆ ನೋಡಿ ರೊಟ್ಟಿ ಜೊತೆ.
ಗೊಜ್ಜು ಗೊಜ್ಜು ಚಿನ್ನ, ಇದು ಈ ಗೊಜ್ಜು
ಓ
ತುಂಬಾ ಚೆನ್ನಾಗಿದೆ ಹುಳಿ, ವೆರಿ ನೈಸ್. ತುಂಬಾ ಖಾರ ಇಷ್ಟಪಡೋರ್ಗೆ ಇದು ಸ್ವಲ್ಪ ಖಾರ ಇಲ್ಲ ಅನಿಸ್ಬೋದು, ಪರ್ಫೆಕ್ಟ್ ಆಗಿದೆ ನಂಗೆ.
ಬಟ್ ಬರೀ ರೊಟ್ಟಿ ಬೆಳಗ್ಗೆ ಹೊತ್ತು ಸಿಗಲ್ಲ.
ಹೌದು, ಬರೀ ರೊಟ್ಟಿ ಬೇಕು ಅಂದ್ರೆ ಸಾಯಂಕಾಲ ಬರ್ಬೇಕು ನೀವು. ಹ್ಮ್ ಒಂಥರ ನಮ್ಮ ಮನೆ ಊಟನ ಬಾಳೆ ಎಲೆ ಮೇಲೆ ತಿಂತಾ ಇದ್ದಂಗಿದೆ ನಂಗಿದು. ಅವ್ರು ಹೇಳಿದ್ರಲ್ಲ ಆಕ್ಚುಲಿ ನಮಗೂ ಅದೇ ಐಡಿಯಾ ಅಂತ, ಮನೆ ಊಟ ಜನಗಳಿಗೆ ಕೊಡ್ಬೇಕು ಅಂತ. I think they have attained it. ಖುಷಿ ಆಯ್ತು ಈ ತರ ಊಟ ಮಾಡ್ತಾ ಹೊಟ್ಟೆಗೂ ಖುಷಿ ಆಗತ್ತೆ, ಮನಸ್ಸಿಗೂ ಆನಂದ ಆಗತ್ತೆ. Very nice. Capsicum ಚಿತ್ರಾನ್ನ ನೀಟಾಗಿ ಹಸಿಮೆಣಸಿನ್ಕಾಯಿ, ಕಡಲೆಬೇಳೆ, ಸಾಸಿವೆ, ಕಡಲೆಕಾಯಿ ಬೀಜ ಹಾಕಿ ಕ್ಯಾಪ್ಸಿಕಮ್ ಚಿತ್ರಾನ್ನ ಮಾಡಿದ್ದಾರೆ. ಚೆನ್ನಾಗಿದೆ. ಪ್ರಶಾಂತ್ ಅವ್ರ ಊಟ ಸ್ಟಾರ್ಟ್ ಆಯ್ತು ಇವಾಗ. ಅನ್ನ ಸಾರು, ತಿಳಿ ಸಾರು ಕೇಳಿದೀನಿ.
ಹ್ಮ್
ಹೆಂಗಿದೆ ಕಂದ ಊಟ? ಚೆನ್ನಾದ? ಅಕ್ಕಿ ರೊಟ್ಟಿ ನಡೀತಾ ಇದೆ ನಿಮ್ದು. ತುಪ್ಪ ಬರುತ್ತಾ? ತುಪ್ಪ? ಹಾ, ಇನ್ನೊಂಚೂರು ಸಾರು. ಅಯ್ಯೋ ಕೇಳಿಸ್ಲಿಲ್ಲ ಪಾಪ. ಇನ್ನೊಂಚೂರು ಸಾರು ಬೇಕು ಅಂತ ಕೇಳಿಸ್ಕೊಳ್ಳಿಲ್ಲ ನೀವು. ಹಾ, ಹಾಕಿ ಹಾಕಿ ಹಾಕ್ಬಿಟ್ಟು ಹೋಗಿ ಈಗ. ಹಾ, ಇನ್ನೊಂಚೂರು. ಹಾ, ಸಾರು ಬೇಕು. ರಸಮ್ ಆಕ್ಚುಲಿ ಇದು ಬೇಳೆ ಸಾರಲ್ಲ, ರಸಮ್ ಚೆನ್ನಾಗಿದ್ದಂಗಿದೆ. ಹಾ, ಸಾಕು. ನೈಸ್. ಮೈಲ್ಡಾಗಿ ಕಟ್ಸಾರ್ ತರ ಅನ್ಸುತ್ತೆ, ಮೈಲ್ಡಾಗಿದೆ. ಹ್ಮ್ ಚೆನ್ನಾಗಿದೆ. ನಾವು ಹುಷಾರ್ ತಪ್ಪಿದಾಗ ಬರೀ ಅನ್ನ ಸಾರು ಇದ್ರೆ ಸಾಕು ನಮ್ಗೆ. ಆಕ್ಚುಲಿ ಅನ್ನ ಸಾರು ಉಪ್ಪಿನಕಾಯಿ ಆಗ್ಬಿಟ್ರೆ ಸೂಪರ್.
ಜಸ್ಟ್ ಇನ್ ಕೇಸ್ ನೀವೇನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಒಂದ್ಸಲ ನೆನಪಿಸ್ತಾ ಇದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ, ನಿಮಗೆ ಅದು ಡಿಫ್ರೆನ್ಸ್ ಆಗದೆ ಇರ್ಬೋದು, ಖಂಡಿತವಾಗ್ಲೂ ನಂಗೆ ಡಿಫ್ರೆನ್ಸ್ ಆಗತ್ತೆ. ಸೊ ಪ್ಲೀಸ್ ನಿಮ್ ಪ್ರೀತಿ ಸಪೋರ್ಟ್ನ ಹಂಗೆ ತೋರಿಸಿ ಆಯ್ತಾ. ಈಗ ಊರಿಂದ ಊರ್ ಕವರ್ ಮಾಡ್ತಾ ಇದೀವಿ, ಇನ್ನು ನೆಕ್ಸ್ಟ್ ಯಾವ್ಯಾವ ಊರ್ ಕವರ್ ಮಾಡ್ತೀವಿ ಗೊತ್ತಿಲ್ಲ. ಮದ್ದೂರ್ ಆಯ್ತು, ಮಂಡ್ಯ ಆಯ್ತು, ಮೈಸೂರು, ನೆಕ್ಸ್ಟ್ ಹಿಂಗೆ ಒಂದಷ್ಟು ಓಡಾಟ ಇದೆ ನೋಡುವ. ಅಂಡ್ ಒಂದ್ಸಲ ಮೀಟ್ ಅಂಡ್ ಗ್ರೀಟ್ ಮಾಡ್ಬೇಕು ಅನ್ಕೊಳ್ತಾ ಇದೀನಿ. ಸೊ ನಾನು ಪ್ರಶಾಂತ್ ತುಂಬಾ ಎಕ್ಸೈಟೆಡ್ ಆಗಿದ್ದೀವಿ ಮೀಟ್ ಅಂಡ್ ಗ್ರೀಟ್ಗೆ. ಎಲ್ಲಿ ಯಾವಾಗ ಅಂತ ಇನ್ನೂ ಯೋಚನೆ ಮಾಡ್ತಾ ಇದೀವಿ. ನಿಮ್ಗೆ ಏನಾದ್ರು ಸಜೆಷನ್ಸ್ ಇತ್ತು ಅಂದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ಓಕೆ, ಸಾಕು ಒಂದೇ.
ಒಂದು ಜಿಲೇಬಿ ಮಾತ್ರ ಹಾಕಿ.
ಹಾ,
ಮೇಡಮ್.
ಓ ಬೀಡ, ನೈಸ್, ಓಕೆ thank you.
ಹಾಂ, ಬಿಡಲ್ಲ.
ಬೀಡ ನಮ್ಮ ಫೇವ್ರೇಟು. ಅಂಡ್ ಪಾಯಸ ಬಿಟ್ಟು ಎರಡೆರಡು ಸ್ವೀಟ್ ಇರುತ್ತೆ. ಇದು ಜಿಲೇಬಿ ಮತ್ತೆ ಇವತ್ತು ಡ್ರೈ ಜಾಮೂನ್ ಎರಡಿದೆ. ಜಿಲೇಬಿ ಆಕ್ಚುಲಿ ನನ್ಗೆ ಇಷ್ಟ. ಜಿಲೇಬಿ ಎಲ್ಲ ನೀವೇ ಮಾಡೋದಾ?
ನಮ್ಮ ಸ್ಟಾಫ್ ಮೇಡಮ್ ಎಲ್ಲ ಇದೆ, ನಮ್ಮ ಸ್ಟಾಫ್ ಪೂರಾ ಇದ್ದಾರೆ. ಸೊ ಯಾವ ಐಟಮು ಹೊರಗಡೆ ತರೋದಿಲ್ಲ, ಎಲ್ಲ ಕಂಪ್ಲೀಟ್ ಹೋಮ್ ಮೇಡ್.
ಓ ಅದೆಲ್ಲ ಅದು ಎಲ್ಲ ಇಲ್ಲ ಅಲ್ವಾ? ಹಾ ಹ್ಮ್
ಚಟ್ನಿ ಪುಡಿ, ಸಾರಿನ ಪುಡಿ, ಹುಳಿ ಪುಡಿ, ಸ್ವೀಟ್ಸು, ಪಾಕ ಪಕ್ಷ ಪ್ರತಿಯೊಂದು ಹೋಮ್ ಮೇಡ್.
ಎಷ್ಟು ಚೆನ್ನಾಗಿ ಜಿಲೇಬಿ ತುಂಬಾ ಚೆನ್ನಾಗಿದೆ. ಅಬ್ಬಾ, ಅನ್ನದಾತ ಸುಖೀ ಭವ. ಈ ತರ ಊಟ ಮಾಡಿದ್ಮೇಲೆ ಅದನ್ನ ಹೇಳ್ಬೇಕು ಅಂತ ಅನ್ಸುತ್ತೆ. ನಿಜವಾಗ್ಲೂ ಸಕ್ಕದಾಗಿತ್ತು ಊಟ. ಸಿಂಪಲ್ ಆ ಅಡುಗೆ, ಸಿಂಪಲ್ ಏನೋ ಎಲ್ಲ ಸಿಂಪಲ್, ಕೂತ್ಕೊಳ್ಳೋದು ಊಟ ಮಾಡೋದು ಎಲ್ಲ ಸಿಂಪಲ್, ಬಟ್ ರುಚಿ ಮಾತ್ರ ಸಕ್ಕದಾಗಿತ್ತು. ಹೊಟ್ಟೆಗೂ ಸಿಂಪಲ್ ಆಗಿರುತ್ತೆ. ಯಾಕಂತ ಹೇಳಿದ್ರೆ ತುಂಬಾ ಮಸಾಲೆ ಆಗ್ಲಿ ಈರುಳ್ಳಿ ಬೆಳ್ಳುಳ್ಳಿನೇ ಇಲ್ಲ, ಇದು ಮಸಾಲೆ ಪದಾರ್ಥಗಳು ಜಾಸ್ತಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಈ ಎಸ್ ಎಂ ಪಿ ಭೋಜನ ಪ್ರಿಯ ಬಂದು ಮೈಸೂರು ಚಾಮುಂಡಿಪುರದಲ್ಲಿ ನೋಡಿ, ನನ್ನ ಹಿಂದೆ ಚಾಮುಂಡಿ ಬೆಟ್ಟ ಕಾಣಿಸ್ತದೆ. ತಾಯಿ ಆಶೀರ್ವಾದ ಎಲ್ರ ಮೇಲೂ ಇರ್ಲಿ. ಸೊ ಚಾಮುಂಡಿಪುರದಲ್ಲಿ ಭೋಜನ ಪ್ರಿಯ. ನೀವು ಗೂಗಲ್ ಮ್ಯಾಪ್ ಅಲ್ಲಿ ಎಸ್ ಎಂ ಪಿ ಭೋಜನ ಪ್ರಿಯ ಅಂತ ಹಾಕೊಂಡ್ರೆ ಡೈರೆಕ್ಟ್ ಆಗಿ ಇಲ್ಲಿಗೆ ಬರಬಹುದು. ನಾವು ಗೂಗಲ್ ಮ್ಯಾಪ್ ಹಾಕೊಂಡೇ ಇಲ್ಲಿಗೆ ಬಂದಿದ್ದು. ಸೊ ಇವತ್ತಿನ ಊಟ ನನಗೆ ತುಂಬಾ ಇಷ್ಟ ಆಯ್ತು. ಬಹುಶಃ ನಿಮಗೂ ವಿಡಿಯೋ ನೋಡಿ ಅನ್ಸಿರುತ್ತೆ ಚೆನ್ನಾಗಿದೆ ಅಂತ ಹೇಳಿ. ಬಾಳೆ ಎಲೆ ಮೇಲೆ ಈ ತರ ಅಕ್ಕಿ ರೊಟ್ಟಿ ಊಟ ಫಸ್ಟ್ ಟೈಮ್ ತಿಂದಿದ್ ನಾನು. ಸೊ ಅಕ್ಕಿ ರೊಟ್ಟಿ ಸಖತ್ತಾಗಿತ್ತು, ಅನ್ನ ಹುಳಿ ಸಾರು ಎಲ್ಲ ಚೆನ್ನಾಗಿತ್ತು, ಸ್ವೀಟುಗಳು ಚೆನ್ನಾಗಿತ್ತು, ಎಲ್ಲ ಇವರೇ ಮನೆಯಲ್ಲಿ ಮಾಡೋದು ಅಂತ ಹೇಳಿದ್ರು. ಸೊ ಪ್ಲೀಸ್ ನೀವೇನಾದ್ರೂ ಮೈಸೂರಲ್ಲಿ ಇದ್ದು ಇದನ್ನ ಆಲ್ರೆಡಿ ಟೇಸ್ಟ್ ಮಾಡಿದ್ರೆ ನಿಮಗೇನ್ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ. ಮೈಸೂರಲ್ಲಿ ಇದ್ದು ಇನ್ನೂ ತಿಂದಿಲ್ಲ ಅಂತ ಹೇಳಿದ್ರೆ ಬಂದು ತಿಂದು ನಿಮಗೇನ್ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಮೈಸೂರಿಗೆ ಬರಕ್ಕೆ ಪ್ಲಾನ್ ಮಾಡೋರು ಖಂಡಿತವಾಗ್ಲೂ ಭೋಜನ ಪ್ರಿಯ ಕೂಡ ನಿಮ್ ಲಿಸ್ಟ್ ಅಲ್ಲಿ ಹಾಕೊಳ್ಳಿ, ಸರಿನಾ? ಓವರ್ ಆಲ್ ನಾನು ಇವರಿಗೆ ಫೈವ್ ಗೆ ಫೋರ್ ಪಾಯಿಂಟ್ ಸಿಕ್ಸ್ ಕೊಡ್ತೀನಿ. ರುಚಿ ಶುಚಿ ಬೆಲೆ ಎಲ್ಲಾನು ಚೆನ್ನಾಗಿದೆ. ಬೆಲೆ ಅನ್ಲಿಮಿಟೆಡ್ ಮೀಲ್ಸ್ ಬಂದು two hundred and forty nine, two fifty ಅಂತ ಅನ್ಕೊಳ್ಳಿ, ಓಕೆನಾ?
ಆ, ರೊಟ್ಟಿಗಳು ಅರವತ್ತು ರೂಪಾಯಿಂದ ಶುರುವಾಗುತ್ತೆ, ಅರವತ್ತು, ಎಪ್ಪತ್ತು, ಎಂಬತ್ತು ಹಿಂಗೆ. Because ನಾವು ಮಧ್ಯಾಹ್ನ ಬಂದಿರೋದು, ಮಧ್ಯಾಹ್ನ ಬಂದ್ರೆ ಊಟ ಮಾತ್ರ. ಬರೀ ರೊಟ್ಟಿಗಳು ಆ ಥರದ್ ಬೇಕು ಅಂದ್ರೆ ಸಾಯಂಕಾಲ ಬರ್ಬೇಕು. ಓಕೆ, ಅಂಡ್ ನಿಮಗೆ ಏನ್ ಬೇಕು ಅನ್ನೋದನ್ನ ಫಸ್ಟೇ ಮುಂಚಿತವಾಗಿ ಇವ್ರಿಗೆ ಹೇಳಿದ್ರೆ ಕಸ್ಟಮೈಸ್ಡ್ ಆಗು ಮಾಡ್ತಾರೆ. ಸಾಕಷ್ಟು ಇನ್ಫಾರ್ಮೇಶನ್ ಇವತ್ತಿನ ವಿಡಿಯೋನಲ್ಲಿ ನಾನು ಕೊಟ್ಟಿದ್ದೀನಿ ಅಂತ ಅನ್ಸುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ನನಗೆ ಒಂದು ಸಬ್ಸ್ಕ್ರೈಬ್ ಬಟನ್ ಒತ್ತಿ ಖುಷಿ ಕೊಡಿ, ಓಕೆನಾ? ಸರಿ, ಹಾಗಿದ್ರೆ ಮತ್ತೆ ಮುಂದಿನ ವಿಡಿಯೋನಲ್ಲಿ ಈ ನಿಮ್ಮ ಪ್ರೀತಿಯ Roopa Prabhakar ಸಿಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿ ತನಕ tata, bye bye, love you all.